Kalagi ಜಿಲ್ಲೆಯ ಕಾಳಗಿ ತಾಲೂಕಿನ ಟೆಂಗಳಿ ಗ್ರಾಮ ಪಂಚಾಯಿತಿಯಲ್ಲಿನ ಬ್ರಹ್ಮಾಂಡ ಭ್ರಷ್ಟಾಚಾರ ಖಂಡಿಸಿ ಗ್ರಾಮ ಪಂಚಾಯಿತಿಗೆ ಗ್ರಾಮಸ್ಥರು ಬೀಗ ಜಡಿದು ಪ್ರತಿಭಟನೆ ಮಾಡಿದರು. ಕಾಳಗಿ ತಾಲೂಕಿನ ಟೆಂಗಳಿ ಗ್ರಾಮದಲ್ಲಿ ಹದಿನೈದನೇ ಹಣಕಾಸು ಯೋಜನೆ ಅಡಿಯಲ್ಲಿ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಅನುದಾನ ದುರ್ಬಳಕೆ ಹಾಗೂ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಅನುದಾನ ದುರ್ಬಳಕೆ ಹಾಗೂ ಭ್ರಷ್ಟಾಚಾರ ಮಾಡಲಾಗಿದೆ ಎಂದು ಗ್ರಾಮಸ್ಥರು ಆರೋಪಿಸಿ ಗ್ರಾಮ ಪಂಚಾಯತ್ಗೆ ಬೀಗ ಹಾಕಿ ಪ್ರತಿಭಟನೆ ಮಾಡಿದ್ರು. ಗಾಂಧಿ ಪುರಸ್ಕಾರ ಯೋಜನೆಯಲ್ಲಿ ಬಂದ ಐದು ಲಕ್ಷ ಅನುದಾನ ಯಾವುದೇ ಕ್ರಿಯಾ ಯೋಜನೆ ರೂಪಿಸದೆ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಅಂಗವಿಕಲರ ಕಲ್ಯಾಣಕ್ಕಾಗಿ ಮೀಸಲಿಟ್ಟ ಹಣದಲ್ಲಿ ಅಂಗವಿಕಲರಿಗೆ ಸಹಾಯ ಮಾಡುವುದನ್ನ ಸಹಾಯ ಮಾಡುವುದು ನಿಯಮವಿದ್ದು ಇದನ್ನು ಸಹ ಗಾಳಿಗೆ ತೂರಿದ್ದಾರೆ. ಇನ್ನು ಹೆಚ್ಚಿನ ಅನುದಾನ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಯಾವುದೇ ರೀತಿಯ ಗ್ರಾಮ ಸಭೆ ಮಾಡದೆ ಆರ್ಡಿಪಿಆರ್ ತಂತ್ರಾಂಶದಲ್ಲಿ ನಕಲಿ ದಾಖಲೆಗಳನ್ನ ಅಪ್ಲೋಡ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಸರ್ಕಾರದ ನಿಯಮಗಳನ್ನ ಗಾಳಿಗೆ ತೂರಿ ಬೇಜವಾಬ್ದಾರಿತನದಿಂದ ನಡೆದುಕೊಂಡಿರುವ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯವರನ್ನ ಈ ಕೂಡಲೇ ಅಮಾನತುಗೊಳಿಸಬೇಕೆಂದು ಆಗ್ರಹಿಸಿ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರೇವಣಸಿದ್ದಪ್ಪ ಕೋಣಿನ್, ಜಾವಿದ್ ಮಿಯಾ, ಜಗದೀಶ್ ಕೇಶ್ವರ್, ವಿಜಯ್ ಕುಮಾರ್, ಮಲ್ಲಿಕಾರ್ಜುನ ಕೇಶ್ವರ್, ಭೀಮರಾಯ್ ಉಡುಗಿ ಸೇರಿದಂತೆ ಗ್ರಾಮಸ್ಥರು ಭಾಗಿಯಾಗಿದ್ದರು. Shrishail Tegaltippi, on spot news, Kalagi.
ಇವತ್ತಿನ ದಿವಸ ಕಾಳಗಿ ತಾಲೂಕಿನ ಟೇಗಳಿ ಗ್ರಾಮ ಪಂಚಾಯತ್ ಆವರಣದಲ್ಲಿ ಈ ಒಂದು ಬೀಗ ಮುದ್ರೆ ಕಾರ್ಯಕ್ರಮದ ಉದ್ದೇಶ ಏನಪ್ಪಾ ಅಂದ್ರೆ, ಸುಮಾರು ಸುಮಾರು ಒಂದು ಇಪ್ಪತ್ತು ಲಕ್ಷ ರೂಪಾಯಿಗಳ ಒಂದು ಅನುದಾನ ಅವ್ಯವಹಾರ ಆಗಿರ್ತದೆ. ಬಟ್ ಜನರು ಇಲ್ಲಿ ನಾವು ಏನು ಯಾರು ತಂದಿರ್ತೀವಿ, ಇವ್ರಿಗೆ ನಾವು ಜನಸೇವೆ ಮಾಡ್ಬೇಕೆಂಬ ಕಾಳಜಿ ಇರಲ್ಲ. ಬರೀ ತಮ್ಮ ಮನೆ ತುಂಬ್ಕೋಬೇಕು, ತಾವು ಉದ್ಧಾರ ಆಗ್ಬೇಕು. ಈ ಜನರಿಗೆ ಬಾಯ್ದಾಗ ಮಣ್ಣು ಹಾಕಿ ಈ ರೀತಿ ಕೆಳಗಿನಂತೆ ಈ ಒಂದು ಭ್ರಷ್ಟ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಅಧ್ಯಕ್ಷರು ಸೇರಿಕೊಂಡು ಈ ರೀತಿ ಅವ್ಯವಹಾರ ಮಾಡಿರ್ತಾರೆ. ಮೊದಲನೇದಾಗಿ ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ನೀರು ನಿರ್ವಹಣೆ, ಚರಂಡಿ, fogging, bleaching powder, borewell repair ಹೆಸರಿನಲ್ಲಿ ಏಜೆನ್ಸಿಗಳಾದ Balaji enterprises, Gayatri trading company, Bhoomika electricals, Anvita enterprises, Samarth enterprises, Anirudh enterprises ಹೀಗೆ ಹಲವು ಯೋಜನೆ ಏಜೆನ್ಸಿಗಳಿಗೆ ಸುಳ್ಳು ದಾಖಲಾತಿಗಳನ್ನು ಸೃಷ್ಟಿ ಮಾಡಿ ಸುಮಾರು ಒಂದಕ್ಕಿಂತ ಹತ್ತು ಪಟ್ಟು ಬಿಲ್ಗಳನ್ನು ಜಾಸ್ತಿ ಸೃಷ್ಟಿ ಮಾಡಿ ಸರ್ಕಾರದ ಅನುದಾನವನ್ನು ಈ ಏಜೆನ್ಸಿಗಳನ್ನು ಹಾಕುವ ಮುಖಾಂತರ ತಮ್ಮ ಸ್ವಂತಕ್ಕೆ ಬಳಸಿಕೊಂಡಿರ್ತಾರೆ. ಇದಾದ ನಂತರ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಗಾಂಧಿಗ್ರಾಮ್ ಪುರಸ್ಕಾರ ಯೋಜನೆಯಲ್ಲಿ ಬಂದಂಥ ಐದು ಲಕ್ಷ ರೂಪಾಯಿಗಳನ್ನು ಇದು ಇದರ ಉದ್ದೇಶ ಏನಪ್ಪ ಅಂದ್ರೆ, ಸರ್ಕಾರ ನೀವೆಲ್ಲ ಒಳ್ಳೆ ಕೆಲಸ ಮಾಡಿದ್ರಿ ಗ್ರಾಮ ಪಂಚಾಯತ್ ಒಳಗೆ, ಅದಕ್ಕೊಂದು ನಿಮ್ಗೆ ಬಹುಮಾನವಾಗಿ ಒಂದು ಐದು ಲಕ್ಷ ರೂಪಾಯಿ ಪ್ರೈಸ್ ಅಂತ ಹೆಚ್ಚು ಕೊಟ್ಟಿರ್ತದ. ಬಟ್ ಇದರಿಂದ ಈ ನಮ್ಮ ಗ್ರಾಮ ಪಂಚಾಯತ್ ಏನು ಮಾಡ್ತಾರೆ, ಇದಕ್ಕೆ ಯಾವುದೇ ಕ್ರಿಯಾಯೋಜನೆ ಮಾಡದೆ ಅದು ಸಹ ಖರ್ಚು ಹಾಕೋ ಮುಖಾಂತರ ತಾವು ಭ್ರಷ್ಟಾಚಾರ ಮಾಡಿರ್ತಾರೆ. ಮೂರನೇದಾಗಿ ಬಿಲ್ ಕಲೆಕ್ಟರ್ ಆದ ಮಲ್ಲಿಕಾರ್ಜುನ್ ತಳವಾರಿಯವರು ಈಗಾಗಲೇ ಅನುದಾನ ದುರ್ಬಳಕೆಯಲ್ಲಿ ದಿನಾಂಕ ಇಪ್ಪತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಇದೇ ಗ್ರಾಮ ಪಂಚಾಯತಲ್ಲಿ ಒಂದು ಗ್ರಾಮ ಸಭೆ ಮಾಡುವ ಮುಖಾಂತರ ಅವರಿಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಗುಂಡಿಬಾಯಿ ಸಂತೋಷ್ ರಾಠೋಡ್ ಇವರು ಅವರನ್ನು ಅಮಾನತು ಮಾಡಿರ್ತಾರೆ. ಆದರೆ ಯಾವುದೇ ಒಂದು ಪ್ರೊಸೀಡಿಂಗ್ ಮಾಡಲಾರ್ದೆ, ಕೋರ್ಟ್ನ ಆದೇಶ ತರಲಾರ್ದೆ ಮತ್ತೆ ಅವರನ್ನು ಮರು ನೇಮಕಾತಿಯಾಗಿ ಅವರು ಈಗಾಗಲೇ ಸೇವೆಯಲ್ಲಿ ಬಂದಿರ್ತಾರೆ. ಆದ್ದರಿಂದ ಇದನ್ನೂ ಸಹ ಒಂದು ಮರು ನೇಮಕಾತಿ ಮಾಡಿದ ಒಂದು ಅಕ್ರಮವಾಗಿರುತ್ತದೆ. ನಾಲ್ಕನೇದಾಗಿ ಇದು ಇದಲ್ಲದೆ ಇವ್ರ ಮೇಲೆ ಈಗಾಗಲೇ ಲೋಕಾಯುಕ್ತ ಪ್ರಕರಣ ಸಹ ಚಾಲ್ತಿಯಲ್ಲಿದೆ. ಲೋಕಾಯುಕ್ತ ಪ್ರಕರಣದ ಸಂಖ್ಯೆ one three nine five seven ಎರಡು ಸಾವಿರದ ಇಪ್ಪತ್ತೈದು ಈ ರೀತಿಯಾಗಿ ಲೋಕಾಯುಕ್ತ ಪ್ರಕರಣ ಸಹ ಚಾಲ್ತಿಯಲ್ಲಿರುತ್ತದೆ. ನಾಲ್ಕನೇದಾಗಿ ಅಂಗವಿಕಲರ ಕಲ್ಯಾಣಕ್ಕಾಗಿ ನಾವೇನೋ ಈಗ ಹದಿನೈದು ಹಣಕಾಸು ಯೋಜನೆ ಬಂದಂಥ ಬಂದಿರತಕ್ಕಂಥ ಐದು ಪರ್ಸೆಂಟ್ ಅನುದಾನ ಒಂದು ಮೀಸಲಿಟ್ಟಿದೆ ಸರ್ಕಾರ ಒಂದು ರೂಲ್ಸ್ ಪ್ರಕಾರ. ಆದರೆ ಇವರು ಈ ಅಂಗವಿಕಲರಿಗೆ ಒಂದು ಅವರು ವೈಯಕ್ತಿಕವಾಗಿ ಅವ್ರಿಗೆ ಸಹಾಯ ಮಾಡೋದನ್ನು ಬಿಟ್ಟು ಸರ್ಕಾರದ ನಿಯಮ ಗಾಳಿಗೆ ತೂರಿ ಸಾರ್ವಜನಿಕ ಬಸ್ ಸ್ಟ್ಯಾಂಡ್ಗಳಲ್ಲಿ ಹಾಗೂ ಸಾರ್ವಜನಿಕ ಕುರ್ಚಿಗಳನ್ನು ಹಾಕುವ ಮುಖಾಂತರ ಈ ಅಂಗವಿಕಲರು ಸಹ ಅನ್ಯಾಯ ಮಾಡಿರ್ತಾರೆ. ಅದರಲ್ಲಿ ಸಹ ಕಡಿಮೆ ಕುರ್ಚಿಗಳನ್ನು ಖರೀದಿ ಮಾಡಿ ಹೆಚ್ಚಿನ ಬಿಲ್ಗಳನ್ನು ಸೃಷ್ಟಿ ಮಾಡಿ ಇಲ್ಲೂ ಸಹ ಭ್ರಷ್ಟಾಚಾರ ಎಸಗಿರುತ್ತಾರೆ. ಐದನೇದಾಗಿ ದಿನಾಂಕ ಮೂವತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಯಾವುದೇ ಗ್ರಾಮ ಸಭೆ ಮಾಡದೆ ಈ ಒಂದು ಆರ್ ಡಿ ಪಿ ಆರ್ ಪಂಚತಂತ್ರದಲ್ಲಿ ಪಂಚತಂತ್ರ ಒಂದು ತಂತ್ರಾಂಶದಲ್ಲಿ ನಾವು ಗ್ರಾಮ ಸಭೆ ಮಾಡಿವಿ ಅಂತೇಳಿ ದಿನಾಂಕ ಮೂವತ್ತರಂದು ಗ್ರಾಮ ಸಭೆ ಮಾಡಿವಿ ಅಂತೇಳಿ ಒಂದು ಗ್ರಾಮ ಸಭೆಯ ನೋಟಿಸ್ ಅಪ್ಲೋಡ್ ಮಾಡಿರ್ತಾರೆ. ಇದನ್ನು ಸಹ ಕಾನೂನು ಬಾಹಿರ ಬಾಹಿರವಾಗಿರ್ತದೆ. ಐದನೇದಾಗಿ ಈ ರೀತಿಯಾಗಿ ಮೊನ್ನೆ ದಿನಾಂಕ ಮೂವತ್ತರಂದು ನಾಲ್ಕು ಲಕ್ಷ ರೂಪಾಯಿಗಳ ಒಂದು ಅನುದಾನವನ್ನು ಹದಿನೈದು ಹಣಕಾಸು ಯೋಜನೆಯಲ್ಲಿ ಚಿತ್ತಾಪುರದಲ್ಲಿರುವ ಎಸ್ ಬಿ ಐ ಬ್ಯಾಂಕ್ನಲ್ಲಿ ಈ ಅನುದಾನವನ್ನು ನಾವು ಬೋರ್ವೆಲ್ ರಿಪೇರಿಗೋಸ್ಕರ ಖರೀದಿ ಮಾಡಿವಿ ಅಂತೇಳಿ ಈ ಗಾಯತ್ರಿ ಟ್ರೇಡಿಂಗ್ ಕಂಪನಿ ಹಾಗೂ ಬಾಲಾಜಿ ಏಜೆನ್ಸಿ, ಭೂಮಿಕಾ ಎಲೆಕ್ಟ್ರಿಕಲ್ಸ್ ಈ ಏಜೆನ್ಸಿಗಳಿಗೆ ಅನುದಾನವನ್ನು ಫಾರ್ವರ್ಡ್ ಮುಖಾಂತರ ಮುಖ ಫಾರ್ವರ್ಡ್ ಮಾಡಿ ಆ ಅನುದಾನವನ್ನು ಏಜೆನ್ಸಿಗಳು ಆಮೇಲೆ ಇವರು ತಂದು ಕೊಡ್ತಾರೆ. ಈ ರೀತಿ ಒಂದು ಮೊನ್ನೆ ಮೂವತ್ತನೇ ತಾರೀಕು ನಾಲ್ಕು ಲಕ್ಷ ರೂಪಾಯಿಗಳು ಹಾಗೂ ಮೂವತ್ತೊಂದು ಹತ್ತು ಹನ್ನೊಂದು ಎರಡು ಸಾವಿರ ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮೂರು ಲಕ್ಷ ರೂಪಾಯಿಗಳು, ಸುಮಾರು ಏಳು ಲಕ್ಷ ಎರಡು ದಿನಗಳಲ್ಲಿ ಏಳು ಲಕ್ಷ ರೂಪಾಯಿಗಳನ್ನು ಕೆಲಸ ಮಾಡಿ ಅಂತೇಳಿ ಭ್ರಷ್ಟಾಚಾರ ಎಸಗುತ್ತಾರೆ. ಆದ್ದರಿಂದ ಈ ಒಂದು ಭ್ರಷ್ಟಾಚಾರದಲ್ಲಿ ಹಾಗೂ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾದ ಶ್ರೀ ಮಲ್ಲಿಕಾರ್ಜುನ್ ಶರ್ಮಾ ಅವರು ಸುಮಾರು ಒಂದು ಒಂದು ತಿಂಗಳಿಂದ ಆಯ್ತು ಅವರು ಎಂಟು ದಿವಸಕ್ಕೊಮ್ಮೆ ಹದಿನೈದು ದಿವಸಕ್ಕೊಮ್ಮೆ ಗ್ರಾಮ ಪಂಚಾಯತ್ ಬರ್ತಾ ಇದ್ದಾರೆ. ಇದರಿಂದ ಗ್ರಾಮದ ಸಮಸ್ಯೆಗಳಾದ ಕುಡಿಯುವ ನೀರು ಹಾಗೂ ರಸ್ತೆ ಹಾಗೂ ಚರಂಡಿ ಹಾಗೂ ಸಾರ್ವಜನಿಕರ ಕೆಲಸಗಳಾದ ಈ ಸೊತ್ತು ಕಾರ್ಯಕ್ರಮ.
ದಸರಾ ದೀಪಾವಳಿ ಹಬ್ಬಕ್ಕೆ ಬಟ್ಟೆಗಳು ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಚಿಂತೆ ಯಾಕೆ? ಮಿರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಪುರುಷರಿಗಾಗಿ ಹೊಸ ಲುಕ್ನ ಬಟ್ಟೆ ಬಂದಿದೆ. ಹಬ್ಬಕ್ಕೆ ವಿಶೇಷವಾಗಿ ನೂರಕ್ಕೂ ಅಧಿಕ ಬಣ್ಣಗಳ ಕುರ್ತಾ ಸೇರಿದಂತೆ ಹೊಸ ಹೊಸ ಡಿಸೈನ್ ಉಳ್ಳ ಬಟ್ಟೆಗಳು ಇವೆ. ತಡ ಯಾಕೆ? ಬಟ್ಟೆ ಖರೀದಿಗೆ ಇಂದೇ ಬನ್ನಿ ನಿಮ್ಮ ಕಲಬುರಗಿಯ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲಾ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.